ಶ್ರೀರಾಮ್ ಸಮರ್ಥ ಶ್ರೀ ಮಾರುತಿ ದೇವಸ್ಥಾನ ಗಾಂಧಿನಗರ್ ಗೋಕುಲ್ ರಸ್ತೆ ಹುಬ್ಬಳ್ಳಿ ಇವತ್ತಿನ ವಿಶೇಷ ಶನಿವಾರ ರಾಜಫಲ ಅಭಿಷೇಕ ಶ್ರೀ ಮಾರುತಿ ದೇವರಿಗೆ ಇನ್ನು ಕೆಲವೇ ಗಂಟೆಗಳಲ್ಲಿ ಮಾಡುವವರಿದ್ದೇವೆ ಸಾಯಂಕಾಲದ ಸಮಯದಲ್ಲಿ ಶ್ರೀ ಮಾರುತಿ ದೇವರಿಗೆ ಇಂದು ಮಾವಿನ ಹಣ್ಣಿನ ಶೀಕರಣಿಯ ಅಭಿಷೇಕ ಮಾಡುವುದಿದ್ದೇವೆ ಹಾಗಾಗಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಮಾರುತಿ ದೇವರ ದರ್ಶನವನ್ನು ಮಾಡಿ ಹಾಗೂ ಸ್ವೀಕರಣೆಯ ಪ್ರಸಾದವನ್ನು ಎಲ್ಲರೂ ಸ್ವೀಕಾರ ಮಾಡಿ ಉತ್ತಮ ಆಯು ಆರೋಗ್ಯವನ್ನು ಪಡೆಯಿರಿ ಅಷ್ಟೇ ಅಲ್ಲ ನಮ್ಮ ಸಾಲಿಗ್ರಾಮದಲ್ಲಿ ಇರುವಂಥ ವಿಶೇಷ ನಮ್ಮ ದೇವಸ್ಥಾನದಲ್ಲಿರುವಂಥ ವಿಶೇಷ ಸಾಲಿಗ್ರಾಮಗಳ ದರ್ಶನವನ್ನು ಕೂಡ ಇವತ್ತು ತಾವೆಲ್ಲರೂ ಮಾಡುವವರಿದ್ದೀರಿ ಜೈ ಜೈ ರಘುವೀರ ಸಮರ್ಥ ಎಲ್ಲರಿಗೂ ಸ್ವಾಗತ I <laughs> do i விஷ்ணுரியீரமணி பார்வதி துளசியரச ಪದ್ಮೋಷ ಪ್ರತೀಕೃದ ರಾಮದೇವರ ಕೃಪಾ ಆಶೀರ್ವಾದ ಇರಬೇಕು ಹನುಮಂತ ದೇವರಿಗೆ ಕೂಡ ಆ ಗಾಂಧಿನಗರ ದೇವರ ಈ ಸಾಲಿಗ್ರಾಮದ ಬಂದದಂದ್ರೆ ಈ ಸುತ್ತಮುತ್ತಲಿನ ಪ್ರದೇಶಗಳೆಲ್ಲರೂ ಹರಾವಾಗಿರ್ತಾರಂತೆ ಈ ಕ್ಷೇತ್ರ ಎಂಟು ಕ್ಷೇತ್ರ ಎಂಟು ಸಾಲಿಗ್ರಾಮ ಸೇರಿದ್ರೆ ದೊಡ್ಡ ಕ್ಷೇತ್ರ ಅಂತದ ಎಂಟೆಂಟು ಹತ್ತು ಹನ್ನೊಂದು ಸಾಲಿಗ್ರಾಮಗಳು ಎಲ್ಲೂ ಇರುವುದಿಲ್ಲ ಅದು ವಿಶೇಷವಾಗಿ ಒಂದು ನಮ್ಮ ಭಕ್ತಿಪೂರ್ವಕವಾಗಿ ಭಕ್ತರ ಅನುಕಂಪವಾಗಿ ಬಂದಿದ್ದು ಸಾಲಿಗ್ರಾಮ ಅವೇ ತಾವಾಗೇ ನಮಗೆ ಕೊಟ್ಟಿದ್ದಾರೆ ಇಲ್ಲಿ ಕ್ಷೇತ್ರ ದಿನ ಅದರ ಇದೆ ಕೆಲವು ಮಂದಿ ಆಗಲಿಲ್ಲ ಅಂದರೂ ಇಲ್ಲಿ ತಂದು ಕೊಟ್ಟಿದ್ದಾರೆ ಅದು ದಿನ ನಿಮಗೆ ಅಭಿಷೇಕ ಆಗ್ತದೆ ಒಂದು ಅದರ ನೈವೇದ್ಯವನ್ನು ಮಾಡಬೇಕು ಅಂತ ಎಲ್ಲ ಬಂದು ಆ ಭಕ್ತರು ನಮಗೆ ಆ ಸಾಲಿಗ್ರಾಮವನ್ನು ನಮಗೆ ಕೊಟ್ಟಿದ್ದಾರೆ ವಿಶೇಷವಾಗಿ ನಡೀತಾ ಇದೆ ರಥೋತ್ಸವ ಅಂತ ನಡೀತು ಇದು ಮಾಯನಹಣ್ಣಿನ ಶಿಖರ್ಣಿ ಇನ್ನು ಇದು ನಿರಂತರವಾಗಿ ನಡೀಲಿ ಅಂತ ಹೇಳಿ ಆ ಸಾಲಿಗ್ರಾಮದ ಅಭಿಷೇಕದ ಯಾವ್ಯಾವ ರೀತಿ ಯಾವ ಕಡೆಯಿಂದ ಬಂತು ಆ ಸಾಲಿಗ್ರಾಮದ ವಿಶೇಷತೆಯನ್ನು ನಮ್ಮ ಗುರುದವ್ರು ಹೇಳ್ತಾರೆ ಎಲ್ಲರೂ ವೀಕ್ಷಣೆ ದಯವಿಟ್ಟು ಅಲ್ಲಿ ಯಾರು ನಿಂತ್ಕೋಬಾರ್ದು ಒಳಗೆ ಬರಬೇಕು ಭಕ್ತರನ್ನು ಉದ್ಧಾರ ಮಾಡಲಿಕ್ಕೆ ಮಹಾವಿಷ್ಣು ದಶಾವತಾರವನ್ನು ಇದು ತಮ್ಮೆಲ್ಲರಿಗೂ ಗೊತ್ತಿರುವಂತಹ ಅದರಲ್ಲಿ ವಿಶೇಷವಾಗಿ ಇಪ್ಪತ್ನಾಲ್ಕು ವಿಷ್ಣುವಿನ ಅವತಾರಗಳು ನಾನಾ ವಿಧವಾದಂಥ ಅವತಾರಗಳನ್ನು ಭಗವಂತ ತಾಣೆಯ ಉದ್ದೇಶ ಒಂದೇ ಭಕ್ತರನ್ನ ಉದ್ಧಾರ ಮಾಡುವಂತಹದ್ದು ಅದರಲ್ಲಿ ಶಿಲಾರೂಪಿ ವಿಷ್ಣು ಅದ ಶಿಲಾರೂಪಿ ವಿಷ್ಣು ಸ್ವರೂಪವೇ ಈ ಶಾಲಿಗ್ರಾಮ ನಮ್ಮನ್ನ ಕಲ್ಲಿನ ರೂಪದಲ್ಲಿಯೂ ಕೂಡ ತನ್ನ ನೈಜ ಸ್ವರೂಪದಲ್ಲಿ ಆಶೀರ್ವಾದವನ್ನು ಮಾಡ್ತಾನೆ ನೋಡ್ರಿ ಭಗವಂತನ ಎಷ್ಟು ಕಾಜಿ ನಮ್ಮ ಮೇಲೆ ನಾವು ಒಂದು ಸರ್ತಿ ನಾರಾಯಣ ಕೃಷ್ಣ ರಾಮ ಅಂತ ಒಂದು ವರ್ಷದವರೆಗೂ ನಮಗೆ ಯಾವುದೇ ಕಷ್ಟ ಇರಲಾರ್ದಂಗೆ ಅಂಗೆ ಕಾಪಾಡ್ತಾನೆ ನಾವು ಮನಸ್ಸು ಮಾಡಬೇಕು ಅಷ್ಟೇ ನಂಬಿಕೆ ಆದ್ರೆ ಮನುಷ್ಯನ ಮನಸ್ಸು ಮಂಗನ ಥರ ಇರ್ತದ ಮನುಷ್ಯ ಅದನ್ನ ಮಾಡು ಇವೆಲ್ಲ ಪೂಜಾದಿಗಳು ಕರ್ಮದೊಳಗೆ ಬರ್ತವೆ ನಾವು ಯಾವ ರೀತಿ ಕರ್ಮವನ್ನ ಮಾಡ್ತೀವಿ ಆ ರೀತಿ ನಮಗೆ ಫಲ ಪ್ರಾಪ್ತಿ ಆಗ್ತದೆ ವಿಶೇಷವಾಗಿ ಗಂಡಕಿ ನದಿಯಲ್ಲಿ ಸಿಗುವಂಥ ಸಾಲಿಗ್ರಾಮ ನೇಪಾಳದಲ್ಲಿರುವಂಥ ಗಂಡಕಿ ನದಿಗಳಲ್ಲಿ ಸಾಲಿಗ್ರಾಮ ನಮಗೆ ಪ್ರಾಪ್ತಿಯಾಗ್ತದೆ ಅದು ಸಾಲಿಗ್ರಾಮ ಒಂದು ವಿಶೇಷ ಕೀಟ ಇರೋದರಿಂದ ಅದು ನಾರಾಯಣನ ಪ್ರೇರಣೆಯಿಂದ ಅದು ಸಾಲಿಗ್ರಾಮವನ್ನು ಉತ್ಪತ್ತಿ ಮಾಡುತ್ತದೆ ಒಟ್ಟಾರೆ ಅನೇಕ ರೀತಿ ಸಾಲಿಗ್ರಾಮಗಳವ ನೂರ ಎಂಟು ಸಾಲಿಗ್ರಾಮಗಳು ಅತ್ಯಂತ ಪ್ರಚಲಿತವಾಗಿರುವುದು ಎಲ್ಲಿ ಎಂಟು ಹನ್ನೆರಡು ಹದಿನಾರು ಇಪ್ಪತ್ನಾಲ್ಕು ಸಾಲಿಗ್ರಾಮಗಳು ಒಂದೇ ಕಡೆ ಇರ್ತದ ಅದು ಕ್ಷೇತ್ರ ಅನ್ನಿಸ್ಬೋದು ದೇವರು ಯಾರ್ಯಾರ ಇದ್ರು ನೀವು ನಿಮ್ಮ ಒಳಗಿದ್ರು ಆ ಮನಿನೇ ಕ್ಷೇತ್ರ ಈ ದೇವಸ್ಥಾನದಲ್ಲಿದೆ ಅಂದ್ರೆ ಈ ದೇವಸ್ಥಾನವೇ ಕ್ಷೇತ್ರ ಕ್ಷೇತ್ರದೊಳಗೆ ಒಬ್ಬರ ದೇವರು ಇರಂಗಿಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂರೂ ದೇವರ ಪರಿವಾರ ಕೂಡ ವಾಸ ಮಾಡ್ತಿರ್ತದೆ ಅದಕ್ಕೆ ಕ್ಷೇತ್ರ ಅಂತ ಹೇಳ್ತಾರೆ ಯಾರರ ಒಂದೇ ಇದ್ರೆ ಅದು ಕ್ಷೇತ್ರ ಅನ್ನೇನ ಗುಡಿ ಅಂತ ಎಲ್ಲಿ ಈ ವಿಶೇಷ ಶಾಲಿಗ್ರಾಮಗಳ ಉಪಾಸನೆ ನಡೆಸದ ನಿತ್ಯ ಪೂಜಾದಿಗಳಾಗ್ತದೆ ಅಲ್ಲಿ ಮಳೆ ಬೆಳೆ ಭಕ್ತಿ ಜ್ಞಾನ ಎಲ್ಲವೂ ಸಮೃದ್ಧಿಯಿಂದ ಕೂಡಿರುತ್ತದೆ ಎಲ್ಲಿ ಇದೆಲ್ಲ ಸಮೃದ್ಧಿ ಇರ್ತದ ಅದಕ್ಕೆ ಕ್ಷೇತ್ರ ಅಂತ ಹೇಳಿ ಮನುಷ್ಯನ ಮನಸ್ಸು ಎಷ್ಟೇ ವ್ಯಾಕುಲ ಆಗಿರಲಿ ಎಷ್ಟೇ ದುಃಖ ಆಗಿರಲಿ ಎಷ್ಟೇ ಸಿಟ್ಟು ಬಂದಿರಲಿ ಈ ಸ್ಥಳಕ್ಕೆ ಬಂದ ಅಂದ ಕೂಡ ನಮಗೆ ಶಾಂತ ಆಗ್ತಾನಪ್ಪ ನಮ್ಮ ಸಂತೋಷ ಪಡ್ತಾನ ಅಂತಂದ್ರೆ ಅದು ಕ್ಷೇತ್ರ ಮಹಿಮೆ ಅಂತ ಹೇಳ ಅದೇಥ ಮೂರ್ತಿ ಪೂಜೆ ಮಾರುತಿರಾಯನ ಪೂಜೆ ಹಾಗೂ ವಿಶೇಷವಾಗಿರುವಂಥ ಶಾಲಿಗ್ರಾಮಗಳಲ್ಲಿ ನಮ್ಮ ದೇವಸ್ಥಾನದಲ್ಲಿ ಭಕ್ತರು ಕೊಟ್ಟಿರುವಂಥ ಅನೇಕ ವಿಶೇಷ ಶಾಲಿಗ್ರಾಮಗಳವರು ಎಲ್ಲ ಸಾಲಿಗ್ರಾಮಗಳು ಒಂದೇ ಇರೋದಿಲ್ಲ ಒಂದೇ ಫಲಾನೂ ಕೊಡೋದು ಅನೇಕ ಸಾಲಿಗ್ರಾಮಗಳಿಗೆ ಅನೇಕ ಸ್ವರೂಪ ಆದ ಪೂಜಾ ವಿಧಿಗಳು ಬೇರೆಯಾದ ಆ ರೀತಿ ಪೂಜೆಯನ್ನು ಮಾಡಿದಾಗ ಮಾತ್ರ ನಾವು ಅದರಿಂದ ಆಶೀರ್ವಾದವನ್ನು ಫಲವನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತೆ ಹಾಗಾಗಿ ಇವತ್ತು ವಿಶೇಷ ದಿವಸ ಇರುವುದರಿಂದ ಈ ಸಾಲಿಗ್ರಾಮಗಳು ಗರ್ಭಗುಡಿಯಿಂದ ಹೊರಗೆ ಬಂದಿದೆ ಗರ್ಭಗುಡಿಯಿಂದ ಹೊರಗೆ ಬಂದು ನಿಮ್ಮೆಲ್ಲರಿಗೂ ದರ್ಶನವನ್ನು ಕೊಡ್ತಾರೆ ನೋಡ್ರಿ ವಾರಕ್ಕೊಮ್ಮೆ ಉತ್ಸವ ಮೂರ್ತಿ ಹೊರಗೆ ಬರ್ತದೆ ಅದು ಈ ದೇವಸ್ಥಾನದ ನಿಯಮ ವಾರಕ್ಕೊಂದು ಉತ್ಸವ ಮೂರ್ತಿ ಹೊರಗೆ ಬಂದು ಎಲ್ಲ ಅವಲೋಕನವನ್ನು ಮಾಡಿ ಪಲ್ಲಕ್ಕಿ ಸೇವೆಯನ್ನು ಸ್ವೀಕಾರ ಮಾಡಿ ಮತ್ತೆ ಒಳಗೆ ಹೋಗಿ ಹೋಗ್ತಾರೆ ಹಾಗಾಗಿ ಪಲ್ಲಕ್ಕಿ ಸೇವೆಯೊಳಗೆ ಯಾರ ಭಾಗವಹಿಸ್ತೀರಿ ನೀವೆಲ್ಲರೂ ಪುಣ್ಯವಂತು ಅಂತಲೇ ಹೇಳಿ ನಾವು ಭಾಳ ಮಂದಿಗೆ ಹೇಳ್ತಾ ಇರ್ತೀವಿ ನೀವು ಬೇರೆ ಸಮಯದೊಳಗೆ ಬಂದು ದರ್ಶನ ಮಾಡ್ರಿ ಆದ್ರೆ ಪಲ್ಲಕ್ಕಿ ಸೇವೆ ಅಂತ ನೋಡಿದಾಗ ನೀವು ಬಂದು ದರ್ಶನ ಮಾಡಿದ್ರೆ ನಿಮ್ಮ ವಿಶೇಷ ಏನಿರ್ತದ ಅದು ಈಡೇರಿಸ್ತದೆ ಯಾಕಂದ್ರೆ ನಿಮ್ಮ ಕಾಮನೆಯನ್ನು ಪೂರ್ಣ ಮಾಡ್ಲಿಕ್ಕಿನ್ನ ಅಲ್ಲಿಂದ ಇಲ್ಲಿ ಹೊರಗೆ ಬಂದಿರ್ತಾ ಅದಕ್ಕೆ ಆ ಸಮಯದೊಳಗೆ ನಾವು ಎಲ್ಲೂ ನಮ್ಮ ಮನಸ್ಸನ್ನು ಕೇಂದ್ರೀಕೃತ ಮಾಡಲಾರದೆ ಕೇವಲ ಭಗವಂತನ ಧ್ಯಾನವನ್ನು ನಾವು ಮಾಡ್ತಾ ಇದ್ದರೆ ಅಲ್ಲಿ ನಿಮ್ಮ ಅದೊಂದು ತಪಸ್ಸು ಅಂತ ಹೇಳೋಣ ಉತ್ಸವದಲ್ಲಿ ಪಾಲ್ಗೊಳ್ಳುವುದು ಕೂಡ ಒಂದು ತಪಸ್ಸು ಅಂತ ಹೇಳೋಣ ಕೇವಲ ನಾವು ಕಣ್ಣು ಮುಚ್ಚಿಕೊಂಡು ಕೂಡೋದು ಅಥವಾ ನಿತ್ಯ ದಾನ ಮಾಡೋದು ತಪಸ್ಸು ಅಂತಲ್ಲ ಎಲ್ಲೇ ಉತ್ಸವ ಇರಲಿ ಜಾತ್ರೆ ನೋಡಿರಿ ಇಷ್ಟು ಮಂದಿ ಜಾತ್ರೆಗೆ ಹೋಗ್ತಾರೆ ಫಲಗಳವ ಹಣ್ಣುಗಳು ಎಷ್ಟು ನಮೂನೆ ಇಲ್ಲ ನಮ್ಮ ಭಾರತ ದೇಶದಲ್ಲಿ ಆದರೆ ರಾಜಫಲ ಫಲ ಅಂತ ಅಂಚ್ಕೊಳ್ಳೋದು ಯಾವುದು ಅಂದ್ರೆ ಅದು ಮಾವಿನ ಹಣ್ಣು ಮಾತ್ರ ಎಲ್ಲ ಹಣ್ಣುಗಳ ಸ್ವಾದ ಇರುವುದು ಮಾವಿನ ಹಣ್ಣಿನ ರಸದಲ್ಲಿ ಮತ್ತು ವಿಶೇಷ ಔಷಧಿ ಗುಣ ಇರುವುದು ಕೂಡ ಮಾವಿನ ಹಣ್ಣಿನ ರಸದಲ್ಲಿ ಅದು ಕೇವಲ ಎರಡೇ ಋತುವಿನಲ್ಲಿ ಬರ್ತದೆ ಋತುಫಲ ಅಂತಲೂ ಹೇಳ್ತಾರೆ ಅದಕ್ಕೆ ಬೇರೆ ಸಮಯದೊಳಗೆ ನಿಮಗೆ ಅದು ಸಿಗೋದಿಲ್ಲ ಅದಕ್ಕೆ ಆ ಸಮಯದಲ್ಲಿ ಬಿಸಿಲು ಎಲ್ಲ ಬಹಳ ಇರ್ತದೆ ಅದಕ್ಕೋಸ್ಕರವಾಗಿ ಮಾವಿನ ಹಣ್ಣಿನ ವಿಶೇಷ ಶೀಕರಣೆ ಅಭಿಷೇಕ ನಮ್ಮಲ್ಲಿ ಶ್ರೀ ಮಾರುತಿ ದೇವಸ್ಥಾನ ಗಾಂಧಿನಗರ್ ಗೋಕುಲ್ ರಸ್ತೆ ಕೆಬ್ಬಳ್ಳಿ ಪ್ರತಿ ವರ್ಷ ಈ ಸಮಯದಲ್ಲಿ ಜ್ಯೇಷ್ಠ ಮಾಸದಲ್ಲಿ ನಾವು ಮಾಡ್ಕೊತ ಬಂದಿದ್ದೇವೆ ಇವತ್ತಿನ ದಿವಸ ನೀವೆಲ್ಲರೂ ಈಗ ಕ್ಷೀರಾಭಿಷೇಕ ಸಹಿತ ಮಾರುತಿ ದೇವರಿಗೆ ನೀವು ಮಾವಿನ ಹಣ್ಣಿನ ಶೀಕರಣೆ ಅಭಿಷೇಕ ನೋಡಿ ಹಾಗೆ ಒಂದು ವಿಶೇಷ ಅವಸರ ಅಂತ ಹೇಳಿ ಸಾಲಿಗ್ರಾಮದ ದರ್ಶನವನ್ನು ನಮಗೆಲ್ಲ ಇವತ್ತು ಮಾಡಿಸ್ತಾ ಇದ್ದೇವೆ ಇದು ವಿಶೇಷವಾಗಿರುವಂಥ ಎಲ್ಲ ಸಾಲಿಗ್ರಾಮಗಳಲ್ಲಿ ರಾಜ ಅಂತ ಹೇಳಬಹುದು ಇದಕ್ಕೆ ವಿಶ್ವಂಬರ ಸಾಲಿಗ್ರಾಮ ಅಂತ ಹೇಳ್ತಾರೆ ಬೇಡಿದ ವರವನ್ನು ಕೇವಲ ಕ್ಷಣ ಮಾತ್ರ ದರ್ಶನದಿಂದ ನಿಮಗೆ ಲಭಿಸುತ್ತದೆ ಇದು ಜೇನುತುಪ್ಪದ ಬಣ್ಣದ್ದಿದ್ದು ವಿಶೇಷವಾಗಿ ಸ್ವಲ್ಪ ದೊಡ್ಡದ ಆಕಾರದಲ್ಲಿ ಇದೆ ವಿಶ್ವಮ್ಮನ ಅಂದರೆ ವಿಶ್ವವ್ಯಾಪಿ ಅಂತ ಹೇಳುತ್ತೇವೆ ಇದು ತಡಸದಲ್ಲಿ ಇರುವಂಥ ಜಾನ್ವಿಯವರು ನಮಗೆ ಇದನ್ನು ತಂದುಕೊಟ್ಟು ನಿತ್ಯ ಪೂಜೆಯನ್ನು ಮಾಡಿ ಅಂತ ಹೇಳಾರ ಇದು ಇದರ ಮೂಲತಃ ಇರೋದು ಗುತ್ತಲ ಗ್ರಾಮದಿಂದ ಸಾಧಾರಣ ಮೂರು ಮೂರುವರೆ ಮೂರು ವರ್ಷದ್ದು ಹಿಂದಿಂದು ಒಂದು ಹಳೆಯ ಮನೆಯನ್ನು ಡಿಸ್ಪೆನ್ಸ್ರಲ್ಲಿ ಮಾಡಬೇಕಾದ ಗಾಡಿ ಒಳಗೆ ಸಿಕ್ಕಂಥ ಪೆಟ್ಟಿಗೆ ಒಳಗೆ ದೇವ್ರ ಪೆಟ್ಟಿಗೆಯಲ್ಲೇ ಸಿಕ್ಕಿರುವಂಥ ಇದಕ್ಕೆ ಹದಿನಾರು ರಂಧ್ರಗಳಿವೆ ಶಂಕಚಕ್ರ ಎಲ್ಲವೂ ಉಂಟು ಹದಿನಾರು ವಿಶೇಷ ರಂಧ್ರಗಳಿವೆ ತೂತುಗಳಿವೆ ಅದು ಹದಿನಾರು ರಂಧ್ರ ಅಂದರೆ ಹದಿನಾರು ಮನ್ವಂತರಗಳನ್ನು ಸೂಚನೆ ಮಾಡುತ್ತೆ ಹಾಗಾಗಿ ನಮ್ಮಲ್ಲಿರುವಂಥ ಎಲ್ಲ ಸಾಲಿಗ್ರಾಮಗಳು ವಿಶೇಷವೇ ಆದರೆ ಇಷ್ಟು ದಿವಸ ಅದಕ್ಕೆ ರಾಜನಿರಲಿಲ್ಲ ಈಗ ರಾಜನ ಆಗಮನವಾಗಿ ಇದು ವಿಶೇಷವಾಗಿ ಕೂರ್ಮ ಸಾಲಿಗ್ರಾಮ ಅಂತ ಎಲ್ಲ ಸಾಲಿಗ್ರಾಮಗಳು ಅವತಾರ ಅಂತ ನಿಮ್ಗೆ ಹಗಳೇನ ಹೇಳಿದ್ದೆ ದಶಾವತಾರದೊಳಗೆ ಕೂರ್ಮ ಸಾಲಿಗ್ರಾಮ ಅತ್ಯಂತ ವಿಶೇಷವಾಗಿರುವಂಥದ್ದು ಏನು ಇದು ಸಂಪೂರ್ಣವಾಗಿರುವಂಥ ಕೂರ್ಮ ಸಾಲಿಗ್ರಾಮ ಒಳಗಡೆ ಎಲ್ಲ ಕ್ವಾರಿ ಹಲ್ಲುಗಳು ಸಹಿತ ಎಲ್ಲ ಕೂರ್ಮದ ಕೂರ್ಮ ಅಂದರೆ ಆಮೇಲೆ ಹಾಂ ಅದರ ಎಲ್ಲ ಲಕ್ಷಣಗಳು ಒಳಗಡೆ ಇದೆ ಅಷ್ಟೇ ಅಲ್ಲ ಬಂಗಾರ ಮತ್ತು ಬೆಳ್ಳಿಯಿಂದ ಕೂಡಿರುವಂಥ ಸಾಲಿಗ್ರಾಮ ಬಂಗಾರ ಮತ್ತು ಬೆಳ್ಳಿಂದ ಕೂಡಿರುವಂಥ ಸಾಲಿಗ್ರಾಮ ಹಾಗಾಗಿ ಸಾಲಿಗ್ರಾಮ ತೀರ್ಥವನ್ನು ತೆಗೆದುಕೊಂಡ್ರೆ ಎಂಥ ವ್ಯಾಧಿ ಇದ್ರೂ ಕೂಡ ಶೀಘ್ರವಾಗಿ ಗುಣ ಇದು ಪೂರ್ವ ಸಾಲಿಗ್ರಾಮ ಈಗ ಇನ್ನೊಂದು ವಿಶೇಷ ಸಾಲಿಗ್ರಾಮವನ್ನು ತೋರಿಸ್ತಾ ಇದ್ದಾರೆ ಅದು ಲಕ್ಷ್ಮೀ ನರಸಿಂಹ ಸಾಲಿಗ್ರಾಮ ನರಸಿಂಹದೇವ್ ಸಾಲಿಗ್ರಾಮದೊಳಗೆ ಬಹಳ ನಮೂನೆಗಳ ಸಾಲಿಗ್ರಾಮಗಳ ಅದರೊಳಗೆ ವಿಶೇಷವಾಗಿ ಪ್ರಸಿದ್ಧಿಯನ್ನು ಇರುವಂಥದ್ದು ಲಕ್ಷ್ಮೀ ನರಸಿಂಹ ಸಾಲಿಗ್ರಾಮ ಮತ್ತು ಉಗ್ರ ಸಾಲಿಗ್ರಾಮ ಉಗ್ರ ನರಸಿಂಹ ಸಾಲಿಗ್ರಾಮ ಇದು ಲಕ್ಷ್ಮೀ ನರಸಿಂಹ ಸಾಲಿಗ್ರಾಮ ಅತ್ಯಂತ ವಿಶೇಷವಾಗಿರುವಂಥದ್ದು ಮೇಲೆ ಚಕ್ರಗಳು ಕೂಡ ಎಲ್ಲ ಇದೆ ಹಾಗೂ ಒಳಗಡೆ ಕೂಡ ಇದರಲ್ಲಿ ಬಂಗಾರ ಮತ್ತು ಬೆಳ್ಳಿಯ ಅಂಶಗಳು ಉಂಟು ಇನ್ನು ಈ ಸಾಲಿಗ್ರಾಮ ಏನದ ಇದಕ್ಕೆ ಇದು ಉಗ್ರ ನರಸಿಂಹ ಸಾಲಿಗ್ರಾಮ ಜೇನುತುಪ್ಪ ಬಣ್ಣದಲ್ಲಿ ಇದೆ ಒಳಗಡೆ ಶಂಕ ಮತ್ತು ಚಕ್ರ ಅಗಾಲವಾಗಿ ನರಸಿಂಹದೇವರು ಬಾಯಿ ತೆಗೆದಂಗ ಈ ಸಾಲಿಗ್ರಾಮ ಅದ ಅದರೊಳಗೆ ಹಲ್ಲುಗಳು ಕೋರೆ ಹಲ್ಲು ಇವು ಎಲ್ಲ ಈ ಸಾಲಿಗ್ರಾಮದಲ್ಲಿ ಹೊಸಡು ಸಹಿತ ಸ್ಪಷ್ಟವಾಗಿ ಕಾಣಿಸ್ತಾ ಇದನ್ನ ನಮ್ಮ ಕಟ್ಟಿಯವರು ಕೊಟ್ಟಿದ್ದಾರೆ ಗಾಂಧಿನಗರ ಕಟ್ಟಿಯವರೇ ಇದನ್ನ ಕೊಟ್ಟಿದ್ದಾರೆ ಇನ್ನು ಹಯಗ್ರೀವ ಸಾಲಿಗ್ರಾಮ ಅಂತ ಹೇಳಿ ಇದು ಅತ್ಯಂತ ವಿಶೇಷವಾಗಿರುವಂಥ ಹಯಗ್ರೀವ ಸಾಲಿಗ್ರಾಮ ಎಲ್ಲೂ ನೋಡಲಿಕ್ಕೆ ಸಹ ಸೊ ಹೀಗಾಗಿ ಇದಕ್ಕೂ ಕೂಡ ಶಂಕಚಕ್ರಾದಿಗಳು ಎಲ್ಲ ಇರ್ತದೆ ಆದರೆ ಇದು ಭೂಮಿಗೆ ಮುಖ ಮಾಡ ಇದು ಒಪ್ಪಂದಿಂಗ್ ಮ್ಯಾಲೆ ಮುಖ ಮಾಡೋದರಿಂದ ಎಲ್ಲ ಸಾಲಿಗ್ರಾಮಗಳು ಮೇಲ್ಮುಖ ಆಗಿದ್ದರೆ ಹಯಗ್ರೀವ ಸಾಲಿಗ್ರಾಮ ಇದು ಭೂಮಿಗೆ ಮುಖವನ್ನು ಮಾಡಿರ್ತದೆ ಇದು ಒಂದು ವಿಶೇಷವಾಗಿರುವಂಥ ಸಾಲಿಗ್ರಾಮ ಇನ್ನು ಮೊದಲಿನಿಂದ ನಮ್ಮ ದೇವಸ್ಥಾನದಲ್ಲಿ ಇರುವಂಥದ್ದು ನಮ್ಮ ಪಾಕ್ಸಾರ್ಥಿಯವರು ಮೊದಲನೇದಾಗಿ ನಮಗೆ ಕೊಟ್ಟಿರುವಂಥದ್ದು ಸಂಪೂರ್ಣ ಸುದರ್ಶನ ಸಾಲಿಗ್ರಾಮ ಅಂತ ಹೇಳಿ ಸಂಪೂರ್ಣ ಸುದರ್ಶನ ಸಾಲಿಗ್ರಾಮ ಕೇವಲ ಇದರ ತೀರ್ಥ ಪ್ರೋಕ್ಷಣೆಯಿಂದ ಎಂಥ ಮಾಟ ಮದ್ದು ಆದರೂ ಕೂಡ ದೂರ ಸರಿತದ ಕೇವಲ ತೀರ್ಥ ಪ್ರೋಕ್ಷಣೆಯಿಂದ ಅಷ್ಟು ಜಾಗ್ರತ ಇರುವಂಥ ಇದು ಸಂಪೂರ್ಣ ಸುದರ್ಶನ ಸಾಲಿಗ್ರಾಮ ಅತ್ಯಂತ ವಿಶೇಷ ಇದು ಹೊರಗಡೆ ಎಲ್ಲೋ ನೋಡ್ಲಿಕ್ಕೆ ಸಿಗೋದಿಲ್ಲ ಇನ್ನು ಮತ್ತೊಂದು ಏನದ ದುಂಡಗೆ ಇರುವಂಥ ಒಂದು ಸುದರ್ಶನ ಸಾಲಿಗ್ರಾಮ ಸಂಪೂರ್ಣ ಸುದರ್ಶನ ಸಾಲಿಗ್ರಾಮ ಹೇಳಿ ಅನಿವಾರ್ಯ ಪಕ್ಷದಲ್ಲಿ ನಾವು ತೀರ್ಥವನ್ನು ಮಾಡಬೇಕಾಗಿತ್ತು ಅಂತಂದರೆ ಈ ಸಾಲಿಗ್ರಾಮವನ್ನು ಉಪಯೋಗ ಮಾಡಿ ನಾವು ತೀರ್ಥವನ್ನು ಸ್ವೀಕಾರ ಮಾಡಬಹುದು ಸುದರ್ಶನ ಸಾಲಿಗ್ರಾಮ ಕೇವಲ ಸುದರ್ಶನ ಸಾಲಿಗ್ರಾಮ ಅತ್ತಿಗೆ ಪೂಜೆ ಆಗಬೇಕು ತುಳಸಿ ಸಮರ್ಪಣೆ ಆಗಬೇಕು ಹಾಗಾಗಿ ಭಕ್ತರಲ್ಲಿ ಒಂದು ವಿನಂತಿ ಏನು ಅಂದರೆ ದಿವಸ ಹೂವು ತೊಗೊಂಡು ಬರ್ತೀರಿ ಅದನ್ನು ನಾವು ಮಾಡ್ತೀವಿ ಎರಸಿ ಎರಿಸ್ತೀವಿ ಆದರೆ ಸಾಲಿ ಗ್ರಾಮಕ್ಕೆ ಒಂದು ತುಳಸಿಯನ್ನು ನೀವು ತಂದುಕೊಟ್ಟರು ಕೂಡ ಅವತ್ತಿನ ದಿವಸದ ನಿಮ್ಮ ಎಲ್ಲ ಕಂಟಕಗಳು ನಿವಾರಣೆ ಆಗ್ತದೆ ಅದಕ್ಕೆ ಸಾಲಿ ಗ್ರಾಮಕ್ಕೆ ಏನೂ ನೀವು ಮಾಡಲಿಲ್ಲ ನೀರು ಹಾಕಿ ತುಳಸಿಯನ್ನು ನಾವು ಅರ್ಪಣೆ ಮಾಡಿದರೂ ಅದರ ಪೂಜೆ ಸಂಪನ್ನವಾಗಿ ನಮಗೆ ಬೇಡಿದ ವರವನ್ನು ಅದು ಕೊಡ್ತಾರೆ ಆದಿನಾರಣಕಂ ಕಮಲ ಮರಕಂ ಆದಿನಾರಣಕಂ ಆದಿನಾರಣಕಂ ಜಯ ಜಯ ನಮಸ್ತಿ ವಂದಿ ಆರಾಧಿಸು ಪಾಪೋ ಹಿಜಾ ಜಯ ಜಯ ಕರುಣಾ ಕರುಣಾ ನರನಂತಾ ದೇವಾ ಹಿ ನುಲೈ ತಿನಾ ಜಯ ನರಕೇತಿ ನರಮನ್ ಕಂ ರಾಮ ರಾಮ

यो नमस्कार